ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಪಕ್ಕ ನಾಟಿ ಸ್ಟೈಲಲ್ಲಿ ಹೆಲ್ತಿಯಾಗಿ ಟೇಸ್ಟಿಯಾಗಿ ಕಡಿಮೆ ಸಮಯದಲ್ಲಿ ಪಾಲಾಕ್ ತಂಬುಳಿ ಮಾಡಿ ತೋರಿಸ್ತಿರೋದು. ಮಾಡುವ ವಿಧಾನ ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಂಡಿರೋದು. ನಿಮ್ಮ ಕಡೆ ಯಾವುದಿದ್ರೂ ಓಕೆ. ಈಗ ನೋಡಿ, ಪಾನಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಿರೋದು. ತುಪ್ಪದ ಬದಲು ನೀವು ಎಣ್ಣೆ ಆದರೂ ಬಳಸ್ಬೋದು. ನೋಡಿ, ಒಂದೆರಡು ಸೀಡ್ನಷ್ಟು ಪಾಲಕ್ ಸೊಪ್ಪು ತೊಗೊಂಡಿರೋದು. ಅದನ್ನು ಚೆನ್ನಾಗಿ ಸೋಸ್ಕೊಂಡು ವಾಶ್ ಮಾಡಿ ಇಟ್ಟಿರೋದ್ವಿ. ಈಗ ನೋಡಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿರೋದು. ನೀವು ಬೇಕಾದರೆ ಡೈರೆಕ್ಟಾಗಿ ಹಾಕ್ಬೋದು. ಈ ಎಣ್ಣೆ ಅಥವಾ ತುಪ್ಪ ಹಾಕಿರ್ತೀವಲ್ಲ, ಅದರಲ್ಲೇ ನೀವು ಫ್ರೈ ಮಾಡಬೇಕ್ರಿ. ಇಲ್ಲ ನೀವು ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡೋ ಹಾಗಿಲ್ಲ, ಯಾಕಂದರೆ ಚೆನ್ನಾಗಿ ಬರಲ್ಲ ಈ ರೆಸಿಪಿ. ನೀವು ಡೈರೆಕ್ಟಾಗಿ ಎಣ್ಣೆ ಅಥವಾ ತುಪ್ಪ ಹಾಕಿರ್ತೀವಲ್ಲ, ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನೋಡಿ, ಈ ಸೊಪ್ಪು ತಿನ್ನೋದ್ರಿಂದ ತುಂಬ ದೇಹಕ್ಕೆ ತಂಪು, ಮತ್ತು ಮಕ್ಕಳಿಗೆ ಅಲ್ಸರು, ಹುಣ್ಣ ಆ ಥರ ಎಲ್ಲ ಆಗಿರುತ್ತೆ ಬಾಯಲ್ಲಿ, ಅದೆಲ್ಲ ಕಡಿಮೆ ಆಗಬೇಕಂದ್ರೆ ವಾರದಲ್ಲಿ ಒಂದೆರಡು ಸರಿ ಆದ್ರೂ ಈ ಥರ ರೆಸಿಪಿ ಇಲ್ಲ ಬೇರೆ ಥರ ಆದರೂ ಮಾಡಿ ತಿನ್ನಿಸ್ಬೇಕ್ರಿ. ನೋಡಿ, ಇಲ್ಲ ಅಂತಂದರೆ ನಿಮಗೆ ಹಸಿ ಸೊಪ್ಪಾದ್ರೂ ತಿನ್ನಿಸ್ಬೇಕು ಮಕ್ಕಳಿಗೆ. ಅದು ಎಲೆ ತೆಗೆದ್ಬಿಟ್ಟು ಕಂಡ ಇರುತ್ತಲ್ಲ ಸ್ಟೀಮ್, ಅದನ್ನಾದರೂ ನೀವು ಕಟ್ ಮಾಡಿ ವಾಶ್ ಮಾಡಿ ಮಕ್ಳಿಗೆ ಕೊಡಿ. ತುಂಬ ಚೆನ್ನಾಗಿ ತಿಂತಿದ್ರೆ ಅದು ಬಾಯಲ್ಲಿ ಹುಣ್ಣ ಮತ್ತು ಅಲ್ಸರ್ಸ್ ಎಲ್ಲ ಆಗುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ತುಂಬ ಖಾರ ಇದೆ, ಹಾಗಾಗಿ ನಾನು ಒಂದೇ ಹಾಕಿರೋದು, ಮಕ್ಕಳು ತಿಂತಾರೆ ಅಂತೇಳಿ. ಈಗ ನೋಡಿ, ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ತಾ ಇರೋದು. ಟೇಸ್ಟಿಗೆ ತಕ್ಕಷ್ಟು ನಾನು ಹಾಕ್ತಿರೋದು, ನಿಮ್ಗೆ ಎಷ್ಟು ಬೇಕಂದರೆ ಅಷ್ಟು ಹಾಕ್ಕೊಳ್ಳಿ. ಈಗ ನೋಡಿ, ನುಣ್ಣಗೆ ರುಬ್ಕೋಬೇಕು, ಎಲ್ಲಿ ತರಿ ತರಿಯಾಗಿರಬಾರ್ದು. ಈಗ ನುಣ್ಣಗೆ ರುಬ್ಕೊಂಡಾಗಿದೆ. ನಾವು ಸೊಪ್ಪು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೇ ಪಾನಿಗೆ ನಾವು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಿರೋದು. ನೀವು ತುಪ್ಪದ ಬದಲು ಎಣ್ಣೆ ಬಳಸ್ರಿ. ನೋಡಿ, ತುಪ್ಪ ಬಿಸಿಯಾಗಿದೆ. ಅದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀವಿ. ಜೀರಿಗೆ ಫ್ರೈ ಆಗಿದೆ. ಈಗ ನೋಡಿ, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಾ ಇರೋದು. ತುಂಬ ಖಾರ ಇದೆ, ಹಾಗಾಗಿ ಮಕ್ಕಳು ತಿನ್ನಲ್ಲ ಅಂತೇಳಿ ಒಂದು ಕಾಲು ಹಿಡಿಯಷ್ಟು ಕರಿಬೇವು ಹಾಕ್ತಾ ಇರೋದು. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ಹಾಗೆ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡು ನಾನು ರುಬ್ಕೊಂಡು ರೆಡಿ ಮಾಡಿಟ್ಕೊಂಡಿರೋಂಥ ಪೇಸ್ಟನ್ನು ಹಾಕ್ತಾ ಇರೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು 10 ನಿಮಿಷ ತಣ್ಣಗಾಕ್ಬಿಡ್ಬೇಕು. ಇಲ್ಲ ಅಂತಂದರೆ ಬಿಸಿದ್ದಾಗ ಹಾಕಿದರೆ ಆ ಮೊಸರು ಎಲ್ಲ ಒಡ್ಕಡ್ಕಾಗುತ್ತೆ, ಗಂಟು ಗಂಟಾಗುತ್ತೆ, ಚೆನ್ನಾಗಿ ಬರಲ್ಲ. ಈಗ ನೋಡಿ, ಒಂದು 300 ಗ್ರಾಮ್ನಷ್ಟು ನಾನು ಗಟ್ಟಿ ಮೊಸರು ತೊಗೊಂಡಿರೋದು. ನಿಮ್ಮ ಕಡೆ ಗಟ್ಟಿ ಇಲ್ಲ, ಗಂಟು ಗಂಟು ಇದೆ ಅಂತಂದರೆ ಮಿಕ್ಸಿ ಜಾರಲ್ಲಿ ಒಂದೇ ಸೆಕೆಂಡ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲ ಎಗ್ ಬೀಟರಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಎಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಕಡಿಮೆ ಇದೆ ಅಂತ ಅನಿಸಿದರೆ ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಮೆಲ್ಟ್ ಆಗಬೇಕು ಉಪ್ಪೆಲ್ಲ ಹಾಕಿರೋದೆಲ್ಲ. ಈಗ ನೋಡಿ, ಬಿಸಿ ಅನ್ನೋದ್ ಜೊತೆ ಸರ್ವ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. Thank you.